ಅವ ಜುಟ್ಲಕ್ಕಾದ ಹೇಳ್ದ, ನಮ್ಮದು ಇವತ್ತಿ ಪೂರಿ ಅಂದ.
ಯಾನತ್ರಿ? ಹಾ.
ಇವ ಅಂದ ಇವತ್ತಿ ಹೆಸರು, ಈ ಮಗ ನನ್ನ ನೋಡಿ ಅನ್ಲಕತ್ತಾನ.
ಇವತ್ತು ಹೆಚ್ಚಿದ್ ನೋಡಿ ಅಂದನು ಇವ.
ಈ ಮಗ ನನಗೆ ಯಾವಾಗ ಕೇಳ್ತಾನೆ ಕೇಳಿ ಅಂದವ.
ಹಾ ಹಾ ಹಾ
ಹಂಗೆ ಬರ್ತಿದ್ರು.
ಬಸ್ ಹೊಂಟಿತ್ತನ್ರಿ?
ಎಲ್ಲ ನಿಂತಿತ್ತು.
ಹಾ ಹಾ
ಬಸ್ನ್ಯಾಗ ಕೂತು ಬರ್ತಿದ್ರು.
ಹೌದು.
ದಾರ್ಯಾಗ ಬಂದ ಅವ ಕೇಳ್ದ ಹೊಳ್ಳಿ ಇವನಿಗೆ.
ಯಾನತ್ತ?
ನಿಮ್ಮದು ಯಾವ ರೀ ಅಂತ ಕೇಳ್ದ.
ನಿಮ್ಮದು ಯಾವ್ರಿಪ್ಪ?
ಅವ ಅಂದ, ನಮ್ಮದು ಜುಟ್ಲಾಪುರಿ ಅಂದವ.
ಹಾ ಹಾ ಜುಟ್ಲಾಪುರ ಎಲ್ಲಿ ಬರ್ತೈತ್ರಿ ಅದು?
ಇವ ಕೇಳ್ದ, ಜುಟ್ಲಾಪುರ್ ಯಾವಲ್ಲಿ ಬರ್ತದ್ರಿ ಅಂತ ಕೇಳ್ದ.
ಹಾ ಹಾ
ಇಲ್ಲೇ ಇವತ್ತಿಪುರ್ ಮಗಲೇ ಅದಲ್ರಿ ಅಂದವ.
ಹೌದ್ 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 ಇವತ್ಪುರ್ ಮೊದ್ಲು ಮಗಲೇ ಜುಟ್ಲಾಪುರ.
ಹುಚ್ಚು ಸುಳೆ ಮಗನೇ, ನೀ ಮಾತಾಡುವಂತ ಮಾತ ಆ ಲಕ್ಷ್ಮೀ ಕೂಡ ಕೂಡಿ ಇದೇ ಪ್ರಾಣ ಸರ್ವಜ್ಞ ಅಂತ ಯಾವ ಕಾದಂಬರಿ ಒಳಗೆ ಬರ್ದಾರ, ಯಾರ ಹಿಂಗ ಸರ್ವಜ್ಞಗಳು ನೋಡಿದಾರ ಹೇಳಿ ಆರತಿ ಮಾಡ ತಂಗಿ.
ಹಾ ಹಾ ನನಗೊಂದ್ ಸಿಕ್ಕದ್ರಿ ಕಾದಂಬರಿ.
ನಿನಗೇನ್ ಸಿಕ್ತು?
ವಿದ್ಯಾದಾನದ ಸಿಕ್ಕದ ಕಾದಂಬರಿ.
ಹೆಂಗ?
ಇಟ್ಟೋತರ ಹೇಳಿದ್ರಿ, ಏನ್ ಹೇಳಿ ಸುಮ್ಮನೆ ಹೇಳತ್ತೆ ನಾನು ಸೈಲ್ ಬಿಟ್ಟೆ. ವಿದ್ಯಾದಾನ ನಿಂಬಲ್ಲಿ ವಿದ್ಯಾ ಆಗುತ್ತೆ, ನಿಮ್ಮ ರೊಕ್ಕ ಕೊಟ್ಟು ಕರ್ಸ್ಯಾರ.
ಕರ್ಸ್ಯಾರ.
ಅನ್ನದಾನ.
ತಂಗಿ, ಕೆಲಸ ಇದ್ರಾಗ ನಿಂದ ಕೂಡ್ಲಿಲ್ಲ.
ಹಾ ಹಾ
ಬಡ್ಡ್ಯಾಗೆ ನೀ ಪೇಲಾಗಿ ಹಾದಿ.
ಹೌದ್ ಹೌದು.
ಇನ್ನು ಮುಂದೆ ವಿಷಯ ಹೆಂಗ ನನ್ನ ಜೋಡಿ ಮಾತಾಡಕ್ಕೆ ತಂಗಿ ನೀನು?
ಹಾ ಹಾ ಹಾ
ಸುಮ್ಮ ನಿನಗ ನಾ ಟೀಕ್ ಅನ್ನೋದು ಎದಕ್ಕೆ ಟೀಕ್ ಅನ್ನೋದು ಗುರುತನ?
ಹಾ.
ನೀ ಸುಮ್ಮ ಮೊದಲೇ ನಿನಗ ವಿಷಯ ಹಿಡ್ಕೊಳತ್ತ ನಾ ಯಾಕೆ ಬಿಟ್ಟಿದ್ದ ಅಂತ ಕೇಳಿದ್ರೆ, ಈಗ ನಿಂದ ವಯಸ್ಸು ಬಹಳ ಅಂದ್ರೆ 17 18 ವಯಸ್ಸು ನಿಂದು. ನೀನು ಮನ್ಯಾಗ ಮುಸುರಿ ತಿಕ್ಕಾಕಿ.
ಹೌದ್ ಹೌದು, ಮುಸುರಿ ತಿಕ್ಕಾಕಿ ಮುಸುರಿ.
ನಿನಗ ಮುಸುರಿನೂ ಸ್ವಚ್ಛ ಆಗುದಿಲ್ಲ ಮನ್ಯಾಗ, ನನಗ್ ಗುರ್ತದದು ಬಿಡಸ ತಂಗಿ.
ತಂಗಿಯಮ್ಮ.
ದ್ರೋಣಾಚಾರ್ಯ ಕೈಯಾಗ ವಿದ್ಯಾ ಕಲ್ತಿಲ್ಲ, ಬರೇ ಮೂರ್ತಿ ಮಾಡ್ಕೊಂಡು ವಿದ್ಯಾ ಕಲ್ತಿದ್ದಕ್ಕ ಅವನ ಹೆಬ್ಬಟ್ಟೆ ಕಸ್ಕೊಂಡ್ರಿ ಅದ್ರ ಹುಚ್ಕೊಡ್ರಿ. ನೀವು ವಿದ್ಯಾ ಕೊಡೋರ ನೀವು?
ವಿದ್ಯೆ ಕೊಡೋರು ಅಲ್ರಿಪ್ಪ ಅವ್ರು, ಹೆಬ್ಬಾಳ ಕಸ್ಕೊಳ್ಳೋರು.
ಹಲೋ, ಇದ್ರ ಮೇಲೆ ಮಾನವನ ಜನ್ಮಕ್ಕ ನಾವು ನೀವು ಎಲ್ಲಾರು ಹುಟ್ಟಿ ಬಂದೀವಪ್ಪ ಅಂತಂದ್ರ, ಒಳ್ಳೆ ಗುರುವಿನ ಉಪದೇಶ ನಮಗ ನಿಮಗ ಆಗಿತ್ತಪ್ಪ ಅಂತಾರ ಒಳ್ಳೆದ್ದನ್ನ ಮಾತಾಡ್ಲಿಕ್ಕೆ ಬರ್ತೈತಿ, ಒಳ್ಳೆದ್ದನ್ನ ಕೇಳಲಿಕ್ಕೆ ಬರ್ತೈತಿ, ಒಳ್ಳೆದ್ದನ್ನ ಹೇಳಲಿಕ್ಕೆ ಬರ್ತೈತಿ.
ಹೌದ್ ಹೌದು. ಮಾಡ್ಲಿಕ್ಕೆ ಬರ್ತೈತಿ, ಹೌದ್ ಹೌದು.
ಒಳ್ಳೆ ಗುರುವಿನ ಉಪದೇಶ ಜೇರ್ ನಮ್ಗ ಆಗಿರ್ಲಿಕ್ಕಂದ್ರ ಹೆಂಗ ಆಗ್ತೈತಿ ಯಾವಾರಪ್ಪ ಅಂತ ಕೇಳಿದ್ರ,
ಅದು ಯಾವಾರ ಹೆಂಗ ಆಕೈತ್ರಿಪ್ಪ?
ಕಲ್ಯಾಣ ಜೇನು ಬಿಡಿಸ್ಕೊಂಡು ತಿಂದ ಗಂಟಲು ಕೆರ್ಕೊಂಡಂಗ ಆಗ್ತೈತಿ.
ಕರ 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 ಗಂಟ್ಲು ಕೆರ್ಕೊಂಡಂಗ ಆತೈತಿ.
ಏ ಹುಚ್ಚ, ಕರ ಕರ ಕೆದರ್ಕೊಳ್ಬೇಕಾರೆ ಹೆಂಗಾರ ಕೆರ್ಕೊಳ್, ಒಟ್ಟ ಗಂಟಲು ಕೆರ್ಕೊಳ್ಳೋದು ಮಾತ್ರ ಬಿಟ್ಟಿದ್ದಲ್ಲ.
ಹಾ ಹೌದ್ ಹೌದ್ ಹೌದ್.
ಇಂದಿನ ದಿವಸ ಈ ಹಿಂಗಣಿ ಗ್ರಾಮದೊಳಗ
ಹಾ ಹಾ ಏನಾಗೈತ್ರಿಪ್ಪ?
ಒಂದ ಹಿರಿಯರು ಒಂದು ಸಂವಾದ ಇಟ್ಟಾರ.
ಹಾ ಹಾ ಎಂತ ಸಂವಾದ್ರಿ?
ಏನು ಸಂವಾದ ಇಟ್ಟಾರಪ್ಪ ಅಂತ ಕೇಳಿದ್ರ, ಒಂದು ಅನ್ನದಾನ, ಇನ್ನೊಂದು ವಿದ್ಯಾದಾನ.
ಅನ್ನದಾನ, ವಿದ್ಯಾದಾನ.
ಎರಡು ವಿಷಯ ಇಟ್ಟಾರ.
ಹೌದ್ ಹೌದು.
ಈ ವಿಷಯದೊಳಗೆ ನಮ್ಮ ತಂಗಿ ಲಕ್ಷ್ಮಿ ವಿಷಯ ಹಿಡ್ದಾಳ.
ಹೌದ್ ಹೌದು.
ಏನ್ ಹಿಡ್ದಾಳ ವಿಷಯ?
ಏನ್ ಹಿಡ್ದಾಳ್ರಿಪ್ಪ?
ವಿದ್ಯಾದಾನ ಅನ್ನೋದು ನನ್ನ ಪಾಲಿಗೆ ಇರ್ಲಿ.
ಹೌದು.
ಅನ್ನದಾನ ನಮ್ಮ ಅಣ್ಣ ಹೆಂಗ ಬೆಳೆಸ್ತಾನ ಬೆಳೆಸಲಿ.
ಹೋದ ಕಡೆ ಅಂತ ಹೇಳ್ದಾರ.
ಹೇಳಿ ವಿದ್ಯಾದಾನ ಹಿಡ್ಕೊಂಡ ಈ ದೈವದ ಮನಸ್ಸು ಮುಟ್ಟಂಗ ಮಾತು ತಂಗಿ ಹೇಳ್ಯಾಳ.
ಹೇಳಿ. ಹೇಳ್ಯಾಳ.
ಕರೆ ತಂಗಿ ಕೆಲಸ ಇದ್ರಾಗ ನಿಂದ ಕೂಡ್ಲಿಲ್ಲ.
ಹಾ ಹಾ ಹಾ.
ಬಡ್ಡ್ಯಾಗೆ ನೀ ಪೇಲಾಗಿ ಹಾದಿ.
ಹೌದ್ ಹೌದು.
ಇನ್ನು ಮುಂದೆ ವಿಷಯ ಹೆಂಗ ನನ್ನ ಜೋಡಿ ಮಾತಾಡಕ್ಕೆ ತಂಗಿ ನೀನು?
ಹಾ ಹಾ ಹಾ.
ಸುಮ್ಮ ನಿನಗ ನಾ ಟೀಕ್ ಅನ್ನೋದು ಎದಕ್ಕೆ ಟೀಕ್ ಅನ್ನೋದು ಗುರುತನ?
ಹಾ ಹಾ.
ನೀ ಸುಮ್ಮ ಮೊದಲೇ ನಿನಗ ವಿಷಯ ಹಿಡ್ಕೊಳತ್ತ ನಾ ಯಾಕೆ ಬಿಟ್ಟಿದ್ದ ಅಂತ ಕೇಳಿದ್ರೆ, ಈಗ ನಿಂದ ವಯಸ್ಸು ಬಹಳ ಅಂದ್ರೆ 17 18 ವಯಸ್ಸು ನಿಂದು.
ಹೌದ್. ಹೌದ್.
ನೀನು ಮನ್ಯಾಗ ಮುಸುರಿ ತಿಕ್ಕಾಕಿ.
ಹೌದ್ ಹೌದು, ಮುಸುರಿ ತಿಕ್ಕಾಕಿ ಮುಸುರಿ.
ನಿನಗ ಮುಸುರಿನೂ ಸ್ವಚ್ಛ ಆಗುದಿಲ್ಲ ಮನ್ಯಾಗ, ನನಗ್ ಗುರ್ತದದು.
ಹಾ ಹಾ.
ಮತ್ತ ಬಂದ ಸಭಾದಾಗ ನನ್ನ ಜೋಡಿ ವಾದ ಮಾಡ್ತದ, ನಿನಗ ಟೀಕೆ ಅಂತ ಹೇಳಿ ನಾ ತಿಳ್ಕೊಂಡು ನಿನಗೆ ಚಲೋ ತಿನ್ನ ಏನ್ ನಿನಗೆ ಸುಮಾರು ನಂಗಿಲ್ಲ.
ಆದಷ್ಟು ಚಲೋ.
ನಿನಗ ಮನ್ಯಾಗ ಮುಸುರಿ ಸ್ವಚ್ಛ ಆಗುದಿಲ್ಲ ತಂಗಿ, ಸಭಾದಾಗ ವಿಷಯ ನಿನಗೆ ಹೆಂಗ ಸ್ವಚ್ಛ ಆಗ್ತದ? ನನ್ನ ಮನಸ್ಸು ಹಿಂಗೆ ಇರ್ತದ.
ಹೌದ್ ಹೌದ್.
ನೀ ಏನ್ ನನ್ನ ತಂಗಿನ ಎದಿದಿ?
ಹಾ ಹಾ.
ಹೊಲಸು ಮಾತು ಹೇಳಿ ಸಿಕ್ಕಂಗ ಜಗಳ ಮಾಡಿ ಹೋಗೋ ಮ್ಯಾಳಗಳು ಬೇರೆ ಅದಾವ.
ಹೌದು. ಅವು ಬೇರೆ ಅದಾವ.
ಇದು ಸೊನ್ಯಾರ ಹನುಮಂತಗೌಡನ ಮರ್ಯಾದೆ ಹೇಳಿ ಕೇಳಿ ಎದುರಾಗ ಬಡದಾಟ ಮಾಡೋದು ಅಂತ ಕೇಳಿದ್ರ ಎಲ್ಲಾ ವಿಷಯದಾಗೆ ಬಡದಾಟ ಮಾಡೋದು ಹೊರತಾಗಿ ಕುಲ್ಲಾ ವಿಷಯದೊಳಗೆ ಬಡದಾಟ ನಂದು ಇಲ್ಲ.
ಇಲ್ಲ ಇಲ್ಲ.
ನೀವು ಎಲ್ಲರೂ ಕೇಳಿರಿ ಪುಣ್ಯಾತ್ಮರ, ತಂಗಿ ವಿಷಯ ಮಾತಾಡದ.
ಹಾ ಹಾ.
ಏಕಲವ್ಯ.
ಏಕಲವ್ಯ.
ಏಕಲವ್ಯ ದ್ರೋಣಾಚಾರಿ ಬಲ್ಲಿ ವಿದ್ಯಾ ಕಲೀಲಾಕ ಹೋದ.
ಹಾ ಹಾ. ಹಾದ ಕಲೀಲಾಕ.
ದ್ರೋಣಾಚಾರಿ ಹೇಳತ್ತ, ನಾವು ಛತ್ರಿ ವಂಶದವ್ರಿಗೆ ಬಿಟ್ಟು ಮತ್ತೊಬ್ಬರಿಗೆ ವಿದ್ಯಾ ಕಲಿಸುವುದಿಲ್ಲ ಅಂದತ್ತ.
ಯಾನತ್ರಿ? ಕಲಿಸುವುದಿಲ್ಲ. ಹೌದ್ ಹೌದ್.
ಅವಾಗ ಏಕಲವ್ಯನ್ನ ಆ ದ್ರೋಣಾಚಾರ್ಯದ ಒಂದು ಮಣ್ಣಿನ ಮೂರ್ತಿಯನ್ನ ಮಾಡಿ ಏಕಲವ್ಯ ವಿದ್ಯಾ ಕಲ್ತ, ಶಬ್ದ ವೇದಿ ವಿದ್ಯಾ ಕಲ್ತ ಅಂತ ಹೇಳಾಳ.
ಹಾ ಹಾ. ಮಾಡಿ
ನೀವೆಲ್ಲರೂ ಕೇಳಿರಿ.
ಹೌದ್ ಹೌದ್ ಹೌದ್.
ತಂಗಿ, ನಾನು ನಿನಗೆ ಕೇಳ್ತಾ.
ಯಾನತ್ರಿ?
ದ್ರೋಣಾಚಾರಿ ಬಲ್ಲಿ ಹೋಗ್ಯಾಳ.
ಹೋಗ್ಯಾನ.
ಕರೆ ವಿದ್ಯಾ ಅವ ಯಾನ್ರೆ ಕಲಿಸ್ಯಾನ ಏನ್ರಿ ಆಕಿ?
ಯಾನ್ ಮಣ್ಣು ಕಲ್ಸಿಲ್ರಿ.
ಏಕಲವ್ಯ ಏನ್ರಿ ವಿದ್ಯಾ ಕಲಿಸ್ಯಾನ ನಾನು?
ಅರೆ ಹೊರಗದನ.
ನಾ ನಿನಗ ವಿದ್ಯಾ ಕಲಿಸೋದಿಲ್ಲ ಹೋಗಂದ ನವ.
ಹೌದ್ ಹೌದ್ ಹೌದ್.
ಇರ್ಲಿ, ಯಾಕೆ ಹೊರಗೆ ಹಾಕಿದ್ರು ಹಾಕೊಲ್ಲಕಂತ ಹೇಳಿ ಅವಂದೇ ಒಂದು ಮಣ್ಣಿನ ಮೂರ್ತಿ ತಯಾರು ಮಾಡಿ ನೀ ವಿದ್ಯಾ ಕಲ್ತಿ.
ಹೇಳಿ ಮಾಡಿ ಕಲ್ತಿ.
ಅದೇ ವಿದ್ಯಾ ಹೊಳ್ಳೆ ಗುರು ದ್ರೋಣಾಚಾರ್ಯ ಬಂದು ಈ ವಿದ್ಯಾ ನೀ ಹೆಂಗ ಕಲ್ತಿ ಅಂತ ಕೇಳ್ದ.
ಹಾ ಹಾ. ಹಾ ಹಾ. ಕೇಳ್ದ.
ಅವಾಗ ಏಕಲವ್ಯ ಹೇಳ್ದ, ಯಪ್ಪಾ, ನಿನ್ನ ಮ್ಯಾಲ ಹಂಬಲಿಟ್ಟು, ನಿನ್ನ ಮ್ಯಾಲ ಪ್ರೀತಿ ಇಟ್ಟು, ನಿಂದೇ ಒಂದು ಮಣ್ಣಿನ ಮೂರ್ತಿಯನ್ನ ಮಾಡಿ ನಾ ವಿದ್ಯಾ ಕಲ್ತಿನ ತಿಳ್ಕೊಂಡು ಸಣ್ಣ ಹುಡುಗ ಏಕಲವ್ಯ ಹೇಳ್ದ.
ಯಾನತ್ರಿ? ಯಪ್ಪ, ಇಟ್ಟು, ಇಟ್ಟು, ಮಾಡಿ ಹೇಳ್ದ.
ಅವಾಗ ಗುರು ದ್ರೋಣಾಚಾರ್ಯ ಏನಂದ?
ಯಾನಂದ್ರಿಪ್ಪ?
ಏ, ಬಹಳ ಸಂತೋಷ ಆಯ್ತಂದ.
ಹಾ ಹಾ.
ಅವಾಗ ಏಕಲವ್ಯ ಆತನ, ಗುರು ಕಾಣಿಕೆ ಏನು ಕೊಟ್ಟೆ ತಿಳ್ಕೊಂಡ.
ಏನಂತ? ಹಾ ಹಾ.
ಏಕಲವ್ಯ ದ್ರೋಣಾಚಾರ್ಯಗೆ ಕೇಳದ ಪುಣ್ಯಾತ್ಮ, ನಿಮ್ಗೆಲ್ಲರಿಗೂ ವಿಷಯ ನೆನಪಿರ್ಬೇಕಾ?
ಹೌದು.
ಏಕಲವ್ಯ ಕೇಳದ ಕಾಲಕ್ಕ ಅವಾಗ ಗುರು ದ್ರೋಣಾಚಾರ್ಯ ತಾನ,
ಹಾ. ಏನಂತನ್ರಿಪ್ಪ?
ಯಾವಾಗ ನನಗ ನೀ ಗುರು ಕಾಣಿಕೆ ಕೊಡ್ತೀಪ ಅಂತಂದ್ರ ನಿನ್ನ ಹೆಬ್ಬಟ್ಟೆ ನನಗ ಕೊಡುವ ತಿಳ್ಕೊಂಡು ಗುರು ದ್ರೋಣಾಚಾರಿ ಏಕಲವ್ಯಾಗ ಕೇಳಾನ.
ಹಾ.
ಇದೆಲ್ಲ ವಿಷಯ ನಿಮಗೆ ಗುರುತದ ಪುಣ್ಯ ಹಾಕ್ಬರಿ.
ನೋಡ್ರಿ.
ನಾ ಕೇಳ್ತೇನೆ ತಂಗಿಗೆ.
ಏನ್ರಿಪ್ಪ ಅದು?
ಇಲ್ಲಿ ವಾದ ಏನದ? ಅನ್ನದಾನ, ಇನ್ನೊಂದು ವಿದ್ಯಾದಾನ.
ವಿದ್ಯಾದಾನ.
ವಿದ್ಯಾದಾನ ಯಾರಿಗೆ ಮಾಡ್ಯಾರ, ಅದರಿಂದ ಯಾರು ಉದ್ಧಾರ ಆಗ್ಯಾರ, ಇದನ್ನ ವಿಷಯ ಬಿಡಸ ತಂಗಿ.
ತಂಗಮ್ಮ.
ದ್ರೋಣಾಚಾರ್ಯ ಕೈಯಾಗ ವಿದ್ಯಾ ಕಲ್ತಿಲ್ಲ, ಬರೇ ಮೂರ್ತಿ ಮಾಡ್ಕೊಂಡು ವಿದ್ಯಾ ಕಲ್ತಿದ್ದಕ್ಕ ಅವನ ಹೆಬ್ಬಟ್ಟೆ ಕಸ್ಕೊಂಡ್ರಿ, ಅದ್ರ ಹುಚ್ಕೊಡ್ರಿ. ನೀವು ವಿದ್ಯಾ ಕೊಡೋರ ನೀವು?
ವಿದ್ಯೆ ಕೊಡೋರಲ್ರಿಪ್ಪ ಅವ್ರು, ಹೆಬ್ಬಾಳ ಕಸ್ಕೊಳ್ಳೋರು.
ಹಲೋ, ಇದು ಮೇಲಿನ ಸೌಂಡ್ ಕಮ್ಮಿ ಮಾಡಿದ್ರಪ್ಪ ಒಮ್ಮೆ. ಇದನ್ನ ಬಿಡ, ಕೆಲಸದಿಂದ ಕೊಟ್ಟಿಲ್ಲ ತಂಗಿ.
ಕೊಟ್ಟಿಲ್ಲವ.
ಅದಕ್ಕೆ ಹೇಳ್ತಾರ ಮಹಾತ್ಮರು.
ಏನತ್ರಿಪ್ಪ?
ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ.
ಅನ್ನದಾನಕ್ಕಿಂತ ಇನ್ನೂ ದಾನಿಲ್ಲ.
ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲ ಇನ್ನಿಲ್ಲ, ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹೇಳ್ಯಾರು.
ಹೌದ್ ಹೌದ್ ಹೌದ್.
ಇದು ನಾ ಹುಟ್ಟಿಸ್ಕೊಂಡು ಹೇಳೋ ಕತಿ ಅಲ್ಲ.
ಹಾ ಹಾ
ಸರ್ವಜ್ಞ ಮೂರ್ತಿಗಳು ಹೇಳ್ಯಾರ ಹಿಂಗ.
ಹೌದ್ ಹೌದು.
ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ, ಅನ್ನಕ್ಕಿಂತ ಮಿಗಿಲ ಇನ್ನಿಲ್ಲ, ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹಿಂಗ ಕರ್ದಾರ.
ಕರ್ದಾರ್ ಕರ್ದಾರಪ್ಪ.
ವಿದ್ಯಾಜ್ಞಾನದಕ್ಕಿಂತ ಮಿಗಿಲ ಇನ್ನಿಲ್ಲ, ವಿದ್ಯೆ ಪ್ರಾಣ ಸರ್ವಜ್ಞ ಅಂತ ಯಾವ ಕಾದಂಬರಿ ಒಳಗೆ ಬರ್ದಾರ, ಯಾರ ಹಿಂಗ ಸರ್ವಜ್ಞಗಳು ನೋಡಿದಾರ ಹೇಳಿ ಆರತಿ ಮಾಡ ತಂಗಿ.
ಹಾ ಹಾ ನನಗೊಂದ್ ಸಿಕ್ಕದ್ರಿ ಕಾದಂಬರಿ.
ಏನ್ ನಿನಗೇನ್ ಸಿಕ್ತು?
ವಿದ್ಯಾದಾನದ ಸಿಕ್ಕದ ಕಾದಂಬರಿ.
ಹೆಂಗ?
ಇಟ್ಟೋತರ ಹೇಳಿದ್ರಿ, ಏನ್ ಹೇಳಿ ಸುಮ್ಮನೆ ಹೇಳತ್ತೆ, ನಾನು ಸೈಲ್ ಬಿಟ್ಟೆ. ವಿದ್ಯಾದಾನ, ನಿಂಬಲ್ಲಿ ವಿದ್ಯೆ ಆಗುತ್ತೆ, ನಿಮ್ಮ ರೊಕ್ಕ ಕೊಟ್ಟು ಕರ್ಸ್ಯಾರ.
ಕರ್ಸ್ಯಾರ.
ಅನ್ನದಾನ ಶ್ರೇಷ್ಠ ಇಲ್ರಿ. ಅನ್ನದಾನ ಹಿಡ್ಕೊಂಡ್ ಕೂತಿರ್ರಿ ಬಿಟ್ಟುಗಳನ್ನೇ. ಈ ಸದ್ದ ಅಗಲ ಹೋಗಿ ಊಟ ಮಾಡಿದ್ರಿ. ಅನ್ನದಾನ ಶ್ರೇಷ್ಠ ಅಂತ ತಿಳ್ಕೊತ ಮಾಡ್ಲಕತ್ತೀರಿ ನೀವು.
ಸಾವಕಾಶ.
ಹೌದಲ್ಲ? ಮಧ್ಯಾಹ್ನದಾಗ ಒಂದ್ ಊಟ ಮಾಡ್ರಿ.
ಮಾಡೋಣಲ್ಲ.
ಹೊಳೆ ಚಂಜಿಕೊಂಡ್ ಮಾಡ್ರಿ. ಒಂದ್ ತುಸು ನಾಲ್ಕು ರೊಟ್ಟಿ ಕಟ್ಟಿ ಕೊಡೋರು ಕಟ್ಟಿ ಕೊಡ್ತಾರ, ದೈವ ಬಾಳ ಪಚ್ಚದ. ರೊಕ್ಕ ನಿಮ್ಮ ವಿದ್ಯಾದಾನ ಸಂಬಂಧೆ ರೊಕ್ಕ ಕೊಟ್ಟಾರ, ರೊಕ್ಕ ಇಲ್ಲ. ಹಂಗೆ ಹೋಗುದು.
ಹಾ ಹಾ ಹಾ
ಅನ್ನ ಕಟ್ಕೊಂಡು ಹೋಗುದು. ಯಾಕೆ ಅನ್ನ ಬೆಳೆಸೋದಿರ್ಲಿ ನೀವು?
ಏ ಹುಚ್ಚು ಸುಳ್ಳು ಮಗನೇ, ನೀ ತೀರಾ ಅಡಿಗೆ ಬಿದ್ದು ಮಾತು ಹೇಳತ್ತಿ.
ಹಾ ಹಾ
ನೀ ಮಾತಾಡ್ ಹಂಗಲ್ಲತ್ತದ ಗುರ್ತನ?
ಹೆಂಗಾತತ್ರಿ?
ಒಂದ್ ಇಬ್ಬರು ಮಾತಾಡ್ಕೋತ ಬಸ್ನಾಗ ಹೊಂಟಿದ್ರತ್ತ.
ಹಾ ಹಾ
ಒಬ್ಬ ಜುಟ್ಲಾ ಕಾಯ್ದಿದ್ದತ್ತ.
ಜುಟ್ಲ.
ಒಬ್ಬ ಗಡ್ದುಂಬಾರಿ ಇವತ್ತಿ ಬರ್ದಿದ್ದತ್ತ.
ಹೌದ್, ದೇವ್ರ ಮೇಲೆ ಭಕ್ತಿ ಇಟ್ಟು ತುಂಬಾ ಹಣಿ ತುಂಬಾ ಹಚ್ಚಾನ ಇವತ್ತು.
ಆ ಜುಟ್ಲಾ ಕಾಯ್ದವ ಕೇಳ್ದತ್ತವ.
ಯಾನತ್ರಿ?
ಇವತ್ತಿ ಹಚ್ಚದವ. ನಿಮ್ಮದು ಯಾವ ರೀ ಅಂತ ಕೇಳ್ದವ.
ಹಾ, ನಿಮ್ದು ಯಾವ್ರಿಪ್ಪ?
ಅವ ಜುಟ್ಲಾ ಕಾಯ್ದವ ಹೇಳ್ದ.
ಯಾನತ್ರಿ?
ನಮ್ಮದು ಇವತ್ತಿ ಪೂರ್ರಿ ಅಂದ. ಇವ ಅಂದ, ಇವತ್ತಿ ಹಚ್ಚದ ಈ ಮಗ ನನ್ನ ನೋಡಿ ಅನ್ಲಕತ್ತಾನ.
ಇವತ್ತು ಹೆಚ್ಚಿದ್ ನೋಡಿ ಅಂದ ಇವ.
ಈ ಮಗ ನನಗೆ ಯಾವಾಗ ಕೇಳ್ತಾನೆ ಕೇಳ ಅಂದವ.
ಹಾ ಹಾ ಹಾ
ಹಂಗೆ ಬರ್ತಿದ್ರು.
ಬಸ್ ಹೊಂಟಿತ್ತನ್ರಿ?
ಎಲ್ಲ ನಿಂತಿತ್ತು.
ಹಾ ಹಾ
ಬಸ್ನ್ಯಾಗ ಕೂತು ಬರ್ತಿದ್ರು.
ಹೌದು.
ದಾರ್ಯಾಗ ಬಂದ ಅವ ಕೇಳ್ದ ಹೊಳ್ಳಿ ಇವನಿಗೆ.
ಯಾನತ್ತ?
ನಿಮ್ಮದು ಯಾವ ರೀ ಅಂತ ಕೇಳ್ದ.
ನಿಮ್ಮದು ಯಾವ್ರಿಪ್ಪ?
ಅವ ಅಂದ, ನಮ್ಮದು ಜುಟ್ಲಾಪುರಿ ಅಂದವ.
ಹಾ ಹಾ ಜುಟ್ಲಾಪುರ ಎಲ್ಲಿ ಬರ್ತೈತ್ರಿ ಅದು?
ಇವ ಕೇಳ್ದ, ಜುಟ್ಲಾಪುರಿ ಯಾವಲ್ಲಿ ಬರ್ತದ್ರಿ ಅಂತ ಕೇಳ್ದ.
ಇಲ್ಲೇ ಇವತ್ತಿಪುರ್ ಮಗಲೇ ಅದಲ್ರಿ ಅಂದವು.
ಹೌದ್ ಹೌದ್ ಹೌದ್. ಇವತ್ಪುರ್ ಮಗಲೇ ಜುಟ್ಲಾಪುರ್.
ಹುಚ್ಚು ಸುಳೆ ಮಗನೇ, ನೀ ಮಾತಾಡುವಂತ ಮಾತ ಆ ಲಕ್ಷ್ಮೀಗೂಡ ಕೂಡಿ ಇವತ್ತಿಪುರ್ ಜುಟ್ಲಾಪುರ್ ಮಗಲ್ ಬರ್ತಂತಕ್ಕಂಥ ಮಾತು ಮಾತಾಡ್ತಾರಲ್ಲ ಹುಚ್ಚು ಸುಳೆ ಮಗನ.
ಹೌದ್ ಹೌದ್.
ಈಗ ನಾನು ನೀನು ಕೂಡಿ ಊಟಕ್ಕೆ ಹೋಗಿದ್ದೇವೆ, ದೈವಿಕರ ಟಾಳಿ ಹೊಡಿಸಿ ಮಂಗಳಾರತಿ ಮಾಡೋದು ಮಾತು ಹೇಳಾಕರ ದೈವಿಕ ಆನಂದ ಮಾಡಿ ಮಾತು ಹೇಳ್ಬೇಕ.
ಹೋಗಿದ್ದೇವಲ್ರಿ ಸಾಲಿ ಒಳಗ. ಹೌದ್ ಹೌದ್.
ಈಗ ಸಾಲಾಗ ಊಟ ಮಾಡ್ಲತ್ತಿದೆವು.
ಹೌದ್.
ಇಲ್ಲಿ ಅನ್ನದ ಆಸೋಗ ಇಟ್ಟಾರ ಅವ್ರು.
ಇಟ್ಟಾರಪ್ಪ.
ವಿದ್ಯಾದಾನನು ಇಟ್ಟಾರೆ.
ಇಟ್ಟಾರೆ.
ಸಾಲಿ ಒಳಗೆ ನಾವು ಊಟ ಮಾಡ್ಲತ್ತಿದೆವು. ಊಟ ಮಾಡೋ ಮುಂದ ಕಮಿಟಿ ಹಿರಿಯರು ಬಂದು ನಮಗೆ ಊಟಕ್ಕೆ ಕೊಟ್ರ.
ಹೌದ್.
ನನ್ನ ಮಗ್ಗಲ ನೀ ಕೂತಿದ್ದಿ.
ಹೌದ್ ಹೌದ್.
4 ರೊಟ್ಟಿ ಹಾಕಿದ್ರ ಅವ್ರ.
ಕೊಟ್ರಿ.
ಶಿಸ್ತ ಕಾರ್ಬೇಳೆ ಹಾಕಿದ್ರು, ಊಟ ಮಾಡ್ದಿ. ಮತ್ತೆ ಆ ರೊಟ್ಟಿ ತಗೊಂಡ್ ಬಂದ ತಮ್ಮ ಊಟ ಮಾಡಂದ್ರ ಅವ್ರ.
ಹೌದ್ ಹೌದ್.
ನೀ ಏನಂದವಾಗ?
ಸಾಕ್ರಿಪ್ಪ, ಹೊಟ್ಟೆ ತುಂಬಿ ಆನಂದ ಆಗ್ಯದ ತಂದೆ.
ಯಪ್ಪ ಆನಂದ ಆಗ್ಯದ್ರಿ ಸಾಕು.
ಹೌದ್ ಹೌದ್.
ನಮಗ ಆನಂದ ಮಾಡಿದಪ್ಪ ಸಾಕಂದಿ.
ಹೌದ್ ಹೌದ್.
ಮತ್ತ ನಿನಗ ನಾ ಕೇಳ್ತೇನು.
ಏನ್ರಿಪ್ಪ?
ಇಂದ ಕಮಿಟಿ ಅವ್ರು ಎಟ್ಟ ಮುಗಿಸ್ಯಾರ ನೋಡ, ಅಟ್ ರೊಕ್ಕ ಸಂಜೆಗೆ ಕೊಡ್ತಾರ.
ಕೊಡ್ತಾರಪ್ಪ, ಕೊಡ್ತಾರೆ.
ಅದನ್ನ ಬಿಟ್ಟು ಇನ್ನ 25,000 ರೊಕ್ಕ ಹಾಕಿ ಅವ್ರು ಕೊಡ್ತಾರ.
ಕೊಡ್ತಾರೆ.
ಸಾಕತ್ತಿದೇನು?
ಹಾಕಿರ್ತೇನ್ರಿ ನಾ ಆದಷ್ಟು ಉಡಿದಾಗ ಹಾಕತ್ತೀನಿ.
ಮತ್ತೆ ಯಾವಾಗ ಸಾಕನ್ಸ್ಯದ?
ಊಟಕ್ಕೆ ಸಾಕ, ಅನ್ನಕ್ಕೆ ಸಾಕಂದೇವಲ್ರಿ.
ಮತ್ತೆ ಹುಚ್ಚು ಸೋಳಿ ಮಗನೇ, ಹಾಕಿನಕಿಂತ ಹುಚ್ಚ ಕುಂಡ್ರ ತೆಳಗ.
ಹಾ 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 ಹಾ.
ಮನುಷ್ಯಾಗ ಮಾತಿಗೆ ಅನುವದ.
ಹೌದ್ ಹೌದ್.
ಈಗ ಹಿಂದಕಿನ ಹಿರಿಯರು ನಿಮ್ಗೆ ಎಲ್ಲರಿಗೂ ತಿಳುವಳಿಕೆ ಹೇಳೋದದ.
ಏನ್ರಿಪ್ಪ? ಹೌದು.
ಅನ್ನದಾನ ಒಂದು ವಿದ್ಯಾದಾನ.
ವಿದ್ಯಾದಾನ.
ಹಿಂದಕಿನ ಹಿರಿಯರು ಸಾವುಕಾರ ಮನಿ ಒಳಗ, ಗೌಡ್ರ ಮನಿ ಒಳಗ ಜೀತ ನಿಂದಿರ್ತಿದ್ರು.
ಜೀತ.
ಜೀತ.
ಹೌದ್ ಹೌದ್.
ಅವ್ರ ಜೀತ ಹೆಂಗ ನಿಂದಿರ್ತಿದ್ರು?
ಹೆಂಗ್ ನಿಂದಿರ್ತೀರಿಪ್ಪ ಅವರು?
ಒಂದ್ ವರ್ಷಕ್ಕ 20,000 ರೊಕ್ಕ ಕೊಡ್ಬೇಕ.
ವರ್ಷಕ್ಕ ಹೌದು.
10,000 ರೊಕ್ಕ ಕೊಡ್ಬೇಕ.
ಕೊಡಬೇಕು.
ನಮಗ ಹೊಟ್ಟೆ ತುಂಬಾ ಊಟ ಕೊಡ್ಬೇಕಂತ ಹೇಳಿ ಹಿಂಗ ಗೌಡ್ಗ ಸಾವುಕಾರಗ ಕರಾರು ಮಾಡಿ ಬಡ ಮಂದಿ ಸಾವುಕಾರ ಬಲ್ಲಿ ಗೌಡ್ರ ಬಲ್ಲಿ ಜೀತ ನಿಂದಿರ್ತಿದ್ರಲ್ರಿಪ್ಪ.
ಇರ್ತಿದ್ರು. ಹೌದ್ ಹೌದ್ ಹೌದ್.
ಹಿಂಗ ನಿಂದಿರ್ತಿದ್ರು.
ಹೌದು.
ರೊಕ್ಕ ತಗೊಂಡು ಜೀತ ಅವಾಗ ನಿಂದಿರ್ತಿದ್ರು. ರೊಕ್ಕ ತಗೊಂಡು ಜೀತ ಅವಾಗ ನಿಂದಿರ್ತಿದ್ರು.
ನಿಂದಿರ್ತಿದ್ರು.
ಅವರು ಶಾಣೆರಿದ್ರು.
ಹೌದು.
ಊಟನು ಅನ್ನನು ಅವ್ರ ಮನೆಗೆ ಊಟ ಮಾಡ್ತಿದ್ರು.
ಹೌದ್.
ಹೊಳ್ಳಿ ಅವ್ರ ಕೈ ರೊಕ್ಕ ತಗೊಂಡು ಬರ್ತಿದ್ರು. ಶಾಣೆ ಮಂದಿತ್ತ.
ಹೌದ್.
40-50 ಸಾವಿರ ರೊಕ್ಕ ತಗೊಂಡು ಜೀತ ನಿಂದಿರ್ತಿದ್ರ.
ಹೌದ್ ಹೌದ್.
ಈಗ ನಿಮ್ಮಂತ ವಿದ್ಯಾದವ್ರು ಹುಟ್ಟಿ ಏನ್ ಮಾಡ್ರಿ ಗುರ್ತತನ?
ಏನ್ ಮಾಡೇವ್ರಿ?
ಕೈಲಿ 40-50 ಲಕ್ಷ ರೊಕ್ಕ ಅವರಿಗೆ ತುಂಬಿ ಅವ್ರ ಬಳಿ ಜೀತದಾಳಾಗಿರೋ ಹುಚ್ಚುಕೊಡ್ರಿ ನೀವು.
ಹೌದ್ ಹೌದ್. ಇದು ಹೆಂಗ್ರಿ?
ಇದು ಹೆಂಗ?
ಹಾ ಹಾ.
ಇನ್ನ LKG ಇದ್ದೀವಿ ನೀನು, ಸಾಲಿನೇ ಪೂರಾ ಕಲ್ತಿಲ್ಲ.
ಕಲ್ತಿಲ್ರಿ, ಕಲ್ತಿಲ್ಲ.
ಬರೇ ಸೊಡ್ಡಿ ಶಿಸ್ತು ಹಾಕೊಳಕ್ ಬರಂಗಿಲ್ಲ. 25,000 ನಿನಗೆ ಕಟ್ಟಿ ಕಿಸಿದ್ರೆ ಸಾಲಿಗೆ ಬಿಡ್ಬೇಕು ಹುಡುಗರು.
ಹಾ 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 ಹಾ.
ನಿನಗೆ ವಿದ್ಯಾ ಕಲಿಬೇಕಾದ್ರೆ ಎಷ್ಟು ಬಿಡ್ಬೇಕ?
25,000.
25,000 ಕಟ್ಟೆ ನಿನ್ನ ಸಾಲಿಗೆ ಹೆಸರ ಅಡ್ಮಿಷನ್ ಮಾಡ್ಬೇಕ.
ಹೌದ್ ಹೌದ್ ಹೌದ್.
ನೀ ನೌಕರಿ ತಗೋದ್ರಾಗ ನಿನ್ನ ರೊಕ್ಕ ಎಟ್ಟಾಗಿರ್ತದ ಹುಚ್ಚಿ?
ಬಾಳ ಇರ್ತೈತ್ರಿ ರೊಕ್ಕ.
ಮತ್ತ ನೀ ನೌಕರಿ ತಗೋಬೇಕಂದ್ರ 40-50 ಲಕ್ಷ ಗಟ್ಲೆ ರೊಕ್ಕ ಒಯ್ದು ನೀ ಗೋರ್ಮೆಂಟ್ ತುಂಬ ಬೇಡ ಬೇಡ. ಇನ್ನ ಒಬ್ಬ ವಿದ್ಯಾವಂತ ಇರ್ತಾನ, ಟಿಪ್ಪಿ ಹಾಕವ.
ಹಾ ಹಾ.
ಅವನಿಗರ ನೀ ಚೇಲ ಆಗಿ ಒಯ್ದು ರೊಕ್ಕ ತುಂಬದಾಗೆ ನಿನಗೆ ನೌಕರಿ ಬರ್ತದ ಹುಚ್ಚಿ. 40 ಲಕ್ಷ ರೊಕ್ಕ ತುಂಬಿ ನೀ ವಿದ್ಯಾ ಕಲಿತು ಹೋಗಿ ಇನ್ನೊಬ್ರು ಹಾಳಾಗಿ ದುಡಿದೇನೋ ಹುಚ್ಚಿ, ಅದೇ 40 ಲಕ್ಷ ರೊಕ್ಕ ಭೂಮಿ ತಾಯಿ ಹಾಕು, ನಿನಗೆ ಅನ್ನ ಹಾಕ್ತಾಳ ಸಭಾದಾಗ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮರಿ, ಅನ್ನ ಕುತ್ತಲ್ಲೇ ಹಾಕ್ತಾಳಕಿ.
ಹೌದ್ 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 ಹೌದ್.
40-50 ಲಕ್ಷ ಕೊಟ್ಟು ವಿದ್ಯಾ ಕಲ್ತು ನೀ ಕೆಲಸ ಮಾಡೋದ್ರಾಗ ಹುಚ್ಚಿ ಇಲ್ಲ.
ಹೌದ್ ಹೌದ್. ಇಲ್ಲ.
ಮೊದಲು ಏನು ಬೇಕು ಮನುಷ್ಯ ಜೀವನ ಬದುಕಬೇಕಪ್ಪ ಅಂತ ಕೇಳಿದ್ರೆ ಅನ್ನ ಬೇಕ.
ಹೌದ್ ಹೌದು.
ಅನ್ನ ಇಲ್ಲಾರ್ದೆ ಈ ಮನುಷ್ಯ ಬದುಕಲಾಕ ಸಾಧ್ಯನೇ ಇಲ್ಲ.
ಇನ್ನು ಸಾಧ್ಯನೇ ಇಲ್ಲ.
ಕಲ್ಯಾಣ ಅನುಭವ ಮಂಟಪದೊಳಗೆ, ಕಲ್ಯಾಣ ಅನುಭವ ಮಂಟಪದಾಗ 1,96,000 ಗಣಗಳ 63 ಜನ ಪುರಾತನರು ಶೂನ್ಯ ಪೀಠ ಸಿಂಹಾಸನದ ಮೇಲೆ ಅಲ್ಲಂ ಪ್ರಭು ಗುರುಗಳಿದ್ರ.
ಏನಾಯ್ತ್ರಿಪ್ಪ? ಹೌದು. ಹೌದು.
ಅದೇ ಅನುಭವ ಮಂಟಪದ ಮುಂದ ಒಬ್ಬಕ್ಕೆ ನಿಂಗಮ್ಮ ಅಂತ ಹೇಳಿ ಹೆಣ್ಣು ಮಗಳು, ನಿಮಗೆಲ್ಲರಿಗೂ ವಿಷಯ ಮುಟ್ತಿರ್ಬೇಕ.
ಮುಂದ ಹೆಣ್ಣು ಮಗಳು, ಹಾ ಹಾ
ನಿಂಗಮ್ಮ ಅನ್ನೋ ಹೆಣ್ಣು ಮಗಳು ಆ ಕಲ್ಯಾಣ ಅನುಭವ ಮಂಟಪದ ಮುಂದೆ ಕೂತು ಬಾಳೆಹಣ್ಣ ದಾನ ಮಾಡ್ತಿದ್ದಳಾಕಿ.
ಹಾ ಹಾ ಕೂತು ಬಾಳೆಹಣ್ಣ.
ಬಾಳೆಹಣ್ಣ ಒಂದು ಬುಟ್ಟ್ಯಾಗ ಬಾಳೆಹಣ್ಣು ಹಿಡ್ಕೊಂಡು ದಾನ ಮಾಡ್ಲಾತಳು.
ಹಾ ಹಾ ಹೌದು.
ಮುಂಜಾನೆ ಹಿಡ್ದ ದಾನ ಮಾಡ್ಲಾತಳ, ಹೊತ್ತು ಮುಳುಗುತ್ತು.
ಮುಳುಗ್ತು.
ಅವಾಗ ಅಣ್ಣ ಬಸವಣ್ಣವ್ರು ಬಂದು ಕೇಳ್ತಾರ, ತಂಗಿ ಮುಂಜಾನೆ ಸುಟ್ಟ ನಾನು ನಿನಗೆ ನೋಡ್ಲಾತಿದ, ಒಂದೇ ಬರ ಸಣ್ಣ ಬುಟ್ಟಿ ಅದ, ಈ ಬುಟ್ಟ್ಯಾಗ ಬಾಳೆಹಣ್ಣ ಹೊತ್ತು ಮುಳುಗಲ್ತ ನಾನು ದಾನ ಮಾಡ್ಲಾತಿದ ಕರೆ, ಇನ್ನ ಬುಟ್ಟ್ಯಾಗ ಬಾಳೆಹಣ್ಣ ಹಂಗೆ ಅದಾವ.
ಏನಂತ ಕೇಳಿದ್ರಪ್ಪ? ಹಾ ಹೌದು. ಹೌದ್. ಹಂಗೆ ಇದಾವ ತಂಗಿ.
ನೀ ಬಾಳೆಹಣ್ಣ ದಾನ ಮಾಡಿದಕ್ಕಾಗಿ ನಿನ್ನ ಹೆಸರು ನಿಂಗಮ್ಮ ಇರ್ಲಿ, ನೀ ಬಾಳೆಹಣ್ಣ ದಾನ ಮಾಡಿದಕ್ಕಾಗಿ ನಿನ್ನ ಹೆಸರು ನಿಂಗಮ್ಮ ಇರ್ಲಿ ಕರೆ, ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಗುಡ್ಡಾಪುರಕ್ಕೆ ಹೋಗಿ ವಸ್ತಿ ಮಾಡು, ಗುಡ್ಡಾಪುರ ದಾನ ಮಾಡಿದಕ್ಕಾಗಿ ದಾನಮ್ಮ ಅಂತ ಹೇಳಿ ನೀನು ನಾಮಕರಣ ಇಲ್ಲ ತಿಳ್ಕೊಂಡು ಅಣ್ಣ ಬಸವಣ್ಣವ್ರು ಹೇಳ್ಯಾರ.
ಹಾ ಹಾ ಇರ್ಲಿ.
ಗುಡ್ಡಾಪುರದೊಳಗೆ ದಾನಮ್ಮ ಆಗಿ ಉಳ್ದಾಳ ಪುಣ್ಯಾತ್ಮರೇ.
ಹೌದ್ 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 ಹೌದು.
ಇದು ಬರೇ ಬಾಳೆಹಣ್ಣ ದಾನ ಮಾಡಿದಕ್ಕ ದಾನಮ್ಮ ನಿಂಗಮ್ಮ ಅಂತಕ್ಕಂಥ ಹೆಸರು ಹೋಗಿ ದಾನಮ್ಮ ಅಂತ ಹೇಳಕ್ಕೆ ಹೆಸರು ಬಂದದ.
ಬಾಳೆಹಣ್ಣಿನ ಸಂಬಂಧ ಹೋಗಿ ಹೌದು.
ಹಿಂಗ ನಿನ್ನ ವಿದ್ಯಾದಿಂದ ಯಾರ ಹೆಸರು ಬದಲಾಗ್ಯದ ಅನ್ನೋದು ಮುಂದಿನ ಸಂಧಿಗೆ ಹೇಳ್ತಂಗಿ.
ವಿದ್ಯಾದಿಂದ
ಹೌದು ಹೌದು ಅನ್ಬೇಕು ಜನ.
ಹೌದು.
ಸುಮ್ಮ ಯಾನಾರ ಒಂದು ಗೊಳ್ಳ ಕೊಚ್ಚಿ ನಾನು ಕಡೆಕಾಗಿ ಹೋಗ್ತೀನಿ ಅಂತಂದ್ರ ನನ್ನ ಮುಂದೆ ಒಟ್ಟ ನಡೆಯುದಿಲ್ಲ.
ಕೊಚ್ಚಿ ನಡಿದಿಲ್ಲ.
ಇದನ್ನು ತಿಳ್ಕೊಂಡೆ ಇವತ್ತಿನ ದಿವಸ ನಾನು ಜೋಡಿ ವಾದ ಮಾಡ್ಬೇಕಾಗ್ತತಿ.
ಮಾಡು. ಹೌದು.
ನಾ ಬರೋಣ ಬರೋಣ ಕಮಿಟಿಯವರು ವಿಷಯ ಇಟ್ರು.
ಇಟ್ರು.
ಈ ವಿಷಯದಾಗ ನಾ ಹೇಳ್ದ, ಏನ್ ಹೇಳ್ದಪ್ಪ ಅಂತ ಕೇಳಿದ್ರ, ತಂಗಿ ಸಣ್ಣಕ್ಕೆದಾಳ, ತಂಗಿನೇ ಪಾಲ ಹಿಡ್ಕೊಂಡ ನನಗೆ ಬಿಟ್ರೆ ಚಲೋ ಆಗ್ತದ ಅಂದ ಕೂಡಲೇ ದೈವ ಅದಕ್ಕೆ ಟಾಳಿ ಹೊಡೆದ್ರು.
ಏನತ್ತ? ಏನ್ ಹೇಳಿದ್ರಪ್ಪ? ಸಣ್ಣಕ್ಕಿದಾಳ, ಹಿಡ್ಕೊಂಡ
ತಂಗಿ ಮೇಲೆ ಹೊರಿ ಹಾಕಿ ನಾ ಪಾಳೆ ಬಿಟ್ಟೆ.
ಹೌದ್ ಹೌದು.
ಇದಕ್ಕೆ ಬ್ಯಾರೆ ತಂದ್ರಿ ಆಟ.
ಯಾನ್ ತೆಗ್ದಾಳ್ರಿ?
ಇದಕ್ಕೆ ಏನ್ ಆಟ ತೆಗೆದ ಏನ ಈ ವಿಷಯ ಎಲ್ಲ ನನಗೆ ಬಿಟ್ಟಿ ಇದು ಒಂದು ಟೀಕದ.
ಹಾ ಬಿಟ್ಟಿ ಟೀಕದ.
ಮತ್ತ ಮನ್ಯಾಗ ನೋಡ್ರಿ, ಮನ್ಯಾಗ ಆಸ್ತಿ ಒಳಗು ಇದಕ್ಕೆ ಹೆಂಗ ನೀ ತಗೋತಿ ನೋಡು, ಆಸ್ತಿ ಒಳಗು ಪಾಲ ನನಗೆ ಬಿಡ್ಬೇಕಂತ.
ಮನ್ಯಾಗ ಹಾ ಅಬಾಬಾಬಾಬಾ.
ಆಸ್ತಿ ಇಟ್ಟು ಹೊಡಿಬೇಕತ್ತಾವ್ರಿ.
ಇದೆಲ್ಲ ವಿಷಯ ಮಾತಾಡಿದ್ರೆ ಇದು ನೀವೆಲ್ಲ ಹಿರಿಯರದಿರಿ.
ಹಾ. ನೋಡ್ರಿ.
ಇಲ್ಲಿ ಏನು ವಿಷಯ ನಡೆದ ಇದನ್ನ ಮಾತಾಡಲ್ಲ ಹೇಳ.
ಹಾ.
ಇದನ್ನ ಹೆಂಗ ವಿಷಯ ನನ್ನ ಪಾಲಿಗೆ ಬಿಟ್ಟಿಲ್ಲ, ಮನ್ಯಾಗ ಆಸ್ತಿ ಆಗು ನನಗೆ ಪಾಲ ಬಿಡ್ಬೇಕಂದ್ರ ತಂಗಿ ನೀವೆಲ್ಲರೂ ಕೇಳಿರಿ.
ಹೌದ್ ಹೌದು.
ಏ ಹುಚ್ಚ ತಂಗಿ, ಹುಚ್ಚ ತಂಗಿ, ಮನ್ಯಾಗ ನಿನಗ ಪಾಲ ಬಿಟ್ಟಕ್ಕಿಂತ ಆಚೆ ಕಡೆ ನಿನಗ ಕೊಟ್ಟದ.
ಹಾ. ಕೊಟ್ಟದ.
ನಿನ್ನ ಲಗ್ನ ಮಾಡಿ ಕೊಡ್ಬೇಕಾದ್ರ ಅರ್ಧ ಪಾಲ ಎತ್ತು ಹೋತ ನೋಡು, ಅದರ ಡಬಲ್ ಹಾಕಿ ನಿನಗ ಪಾಲ ಮಾಡಿ ಕಿಸಿಂದ್ರ ನಿನಗ ಲಗ್ನ ಮಾಡಿ ದಾರಿ ಅರ್ಧ ಕೊಟ್ಟದ. ಮನ್ಯಾಗ ಗಂಡನ ಮನ್ಯಾಗ ಚಂದ ಮಾಡ್ಕೊಂಡು ತಿನ್ನೋದು ಬಿಡ್ಕೆ ಅಣ್ತಮ್ಮರಿಗೆ ಪಾಲ ಬೇಡಕ್ ಬರ್ತೀನಿ. ನಿನಗೆ ತಂಗಿ ಅನ್ಬೇಕೇನು ಮಂಗೆ ಅನ್ಬೇಕ? ನಾವು ನೀವೇ ವಿಚಾರ ಮಾಡ್ತೇವೆ.
ಹೌದು ಹೌದು.
ಹಾ, ಹುಚ್ಚಿ, ನೀ ಏನ್ ಆಸೆ ಮಾಡ್ಬೇಕು ನನ್ನ ಮ್ಯಾಲ?
ಹಾ, ಏನ್ ಮಾಡ್ಬೇಕ್ರಿ?
ನೀ ಗಂಡನ ಮನೆಗೆ ನಿನ್ನ ಚಲೋ ಮನಿತನ ನಾನು ನೋಡಿ ಮಾಡಿ ಕೊಟ್ಟಿಲ್ಲ.
ಹಾ.
ನನ್ನ ಮ್ಯಾಲ ಏನು ನೀ ಆಸೆ ಮಾಡ್ಬೇಕಂತ ಕೇಳಿದ್ರೆ, ಈ ಹಿಂಗಣಿ ಗ್ರಾಮದೊಳಗ ನನ್ನ ಅಣ್ಣದಾನ, ನನ್ನ ತಮ್ಮದಾನ.
ಏನೇನ್ ಮಾಡ್ಬೇಕ್ರಿಪ್ಪ? ಹಾ. ಹೌದು.
ಈ ಹಿಂಗಣಿ ಗ್ರಾಮದೊಳಗ ನನ್ನ ಅಣ್ಣದನ ತಮ್ಮದನ, ಅಣ್ಣನ ಸಂಸಾರ ಹಾಲು ಉಕ್ಕೇರ್ದಂಗ ಉಕ್ಕೇರ್ಲಿ.
ಹೌದು.
ನಾ ಹಿಂಗಣಿ ಗ್ರಾಮಕ್ಕೆ ತವ್ರ ಮನೆಗೆ ಹೋದೆ ಅಂದ್ರ ನನ್ನ ಅಣ್ಣತಮ್ಮರು ನನಗೊಂತಲ್ಲಿ ಬಂಗಾರ ಬೋರ್ ಮಾಡಿ ಹಾಕಲಿ, ಒಂದು ಚಲೋ ಸೀರೆ ಉಡಿಸಿ ಕಳಿಸ್ಲಿ, ನನ್ನ ಅಣ್ಣತಮ್ಮರು ಚಲೋ ಇರ್ಲಿ ತಂದೆ ಅಂದ್ರ ನಿನ್ನ ಮನ್ಯಾಗ ಕರೆದ ಸೀರೆ ಕೊಡ್ತಾರ.
ಕೊಡ್ತಾರ.
ಮತ್ತ ಪಾಲಾಜಿಯರ್ ಕರ್ತ ಬೇಡಕ್ಕೆ ಬಂದೆ ಅಂದ್ರ ಆ ಬಸ್ ಸ್ಟ್ಯಾಂಡ್ ಅದಲ್ರಿ, ಅಲ್ಲೇ ನಿಂದ್ರಸ್ತಾರ.
ಬಂದಂದ್ರ
ನಿಂದ್ರಸ್ತೀರ ಇಲ್ಲ ಈ ಕಡೆ ಮಾತ್ರ?
ಹಾ ಹಾ ಹಾ. ಅಲ್ಲೇ ಚಾ ಕುಡ್ಸರ್ ಕುಡ್ಸರ್ ಕುಡ್ಸ್ಲಿಕ್ಕಿಲ್ಲ.
ಈಕಿ ಬಸ್ ಸ್ಟ್ಯಾಂಡ್ ನಿಂದಿರ್ಬೇಕಂತ ಮಾಡ್ಯಾಳ್ರಿ.
ಹೌದ್ ಹೌದ್ ಹೌದ್.
ಅವ್ವ, ಬಸ್ ಸ್ಟ್ಯಾಂಡ್ ನಿಂದಿರ್ಬೇಡ ತಂಗಿ, ಮನ್ಯಾಗ ಬರೋದು ಮಾಡು.
ಹಾ ಹಾ.
ಮನ್ಯಾಗ ಬಂದ್ರೆ ನಿನಗೆ ಸುಖ ಆಗ್ತದ, ಬಸ್ ಸ್ಟ್ಯಾಂಡ್ ನಿಂತ್ರೆ ನಿನಗೆ ಸುಖ ಆಗುದಿಲ್ಲ.
ಹೌದ್ ಹೌದ್ ಹೌದ್.
ಅರೆ ಉತ್ನಾಳ ಪರಸು ಬಸ್ ಸ್ಟ್ಯಾಂಡ್ ನಿಂದ್ರಸು ಮನುಷ್ಯ ಅಲ್ಲ ಅಂತ ಹೇಳಿ ನಿನಗೆ ತಂಗಿ ಚಾರ್ಜ್ ಕೊಟ್ಟು ಮಾತು ಹೇಳಿದನ.
ಹೌದು.
ನಿನಗೆ ವಿಷಯ ಇನ್ನೊಂದು ಮಾತು ಹೇಳೋದು.
ಹಾ. ಏನ್ರಿಪ್ಪ ಅದು?
ಬಹಳ ಚಂದ ಮಾತಾಡ್ಲತ್ತಾರ.
ಯಾನತ್ರಿ?
ವಿದ್ಯಾ.
ವಿದ್ಯಾ.
ಅದ್ರ ಬದಲ ನಾ ಹ್ಯಾಂಗ್ ಮಾತಾಡ್ಬೇಕು? ನನಗೂ ಮುಜುಗುರಿ ಬಿದ್ದದ್ರಿ ಇವತ್ತು.
ಯಾನ್ರಿ ಅದು?
ಮುಂದಿನವ್ರು ಹೆಂಗ್ ಮಾತಾಡ್ಬೇಕಂತ ಕೇಳಿದ್ರೆ ಕಣ್ಣಿಗೆ ಕತ್ತಲು ಬರ್ಬೇಕು.
ಕಣ್ಣಿಗೆ.
ನಾ ಬಂದು ಏನ್ ಮಾತಾಡ್ಲಿ ಅಂತ ಹೇಳಿ ಚಿಂತೆ ಆಗ್ಬೇಕು ಮನುಷ್ಯ ತಲೆಯಾಗ ಹೊಳಿದ್ರು ಹಂಗ ಮಾತಾಡ್ಬೇಕು ಇದ್ರನ್ನವ್ರು.
ಹೌದ್ ಹೌದು.
ಯಾರು ಮಾತಾಡುದು? ಎರಡು ಮಾತಾಡಿಕೆ ಹೋಗ್ಬಿಟ್ಟಾಳ.
ಹೌದು.
ನಾ ಮಾತಾಡ್ಬೇಕು, ಯಾರು ಮಾತಾಡ್ಬೇಕು? ಗುದುಮರಿ ಹೆಚ್ಚಿಗೆ ನನಗ.
ಹಾ ಹಾ ಹಾ.
ಇವ್ರು ಕೂಡ ವಿಷಯ ಮಾತಾಡೋದೇನೋ ಜೀನಿ ಕಂಟಿ ಕಡಿದೀನಿ ಅಡ್ಡು ಒಂದೇ.
ಹೌದ್ ಹೌದ್ ಹೌದು.
ಜೀನಿ ಕಂಟಿ ಕಡಿದ್ರೆ ನಾಲ್ಕು ಹೊರಿ ಕಟ್ಟಿಗೆರೆ ಆಗ್ತಾವ, ಇದು ಅದಕ್ಕಿಂತ ಆಚೆ ಕಡೆ ಕೂತದ್ರಿ ಇವತ್ತು.
ಒಂದೆರಡು ಮೂರು ಚುಚ್ಚಿದ್ರು ಚುಚ್ಚೋಲಕ್.
ನಮ್ಮ ಅಣ್ಣ ಬಂದಾನ.
ಹಾ.
ಆಳಿಗೆ ಪಿಂಟು ಅಣ್ಣ.
ಅಣ್ಣ.
ಕರ್ನಾಟಕ ಮಹಾರಾಷ್ಟ್ರ ಯಾರಿಗೆ ಹಣದಿಲ್ಲತ್ತ.
ಅವ್ವ.
ತಂಗಿ, ನಿನಗೊಂದು ನಂದು ವಿನಂತಿ ಅದ.
ಏನ್ರಿಪ್ಪ?
ಬಾಳ ದೂರಿನ ಹೊಳೆ ಆಚೆ ಕಡೆ ಅಣ್ಣನ ಊರದ.
ಅಣ್ಣನೂರದು.
ಹಾ, ಇದೇ ಹೊಳೆ ಆಚೆ ಕಡೆ ಅಣ್ಣನ ಊರದ.
ಹೌದ್ ಹೌದ್.
ಹೊಳೆ ಈಚೆ ಕಡೆ ಹಿಂಗನೆ ಅದ.
ಹೆಂಗಣದ.
ನಿನ್ನ ಬಲ್ಲಿ ಏನಾರ ತಾಕತ್ತಿತ್ತು, ನಿಮ್ಮ ಅಣ್ಣನ ಬಲ್ಲಿ ಇಬ್ರು ಕೂಡ ಕೂತಾರ ಅವ್ರು.
ಕೂತಾರ ಅವ್ರಿಗೆ.
ನನಗ್ ಗುರ್ತದ.
ಹೌದ್.
ನೀ ತಂಗಿಗೆ ಏನು ಕಲಿಸ್ತಿ ಕಲಸು.
ಕಲಸು ಕಲಸು.
ಬೇಡ, ನಿಮ್ಮ ತಂಗಿ ಹಾಡ್ಲಿ, ನಾನೇ ಮಾತಾಡ್ತೀನಿ ಪರಸು ಮಾಸ್ತರ್ ಅಂತ ಹೇಳಿ.
ಹಾಡ್ಲಿ. ಹೇಳಿ.
ವಿದ್ಯಾದ ಬದ್ದ ನಿಮ್ಮಲ್ಲಿ ಏನಾರ ಅಣ್ಣ ತಂಗಿ ಬಲ್ಲಿ ಕುಬಿ ಇತ್ತಂದ್ರ ಇಬ್ರು ಬಂದ ಟೇಜಿಗೆ ಇಬ್ರು ನಿಂತು ಮಾತಾಡ್ರಿ ನೀವು.
ಹಾ ಹಾ. ಹೌದು.
ನಿಮ್ಮ ಇಬ್ಬರಿಗೆ ಸೇರ್ ಕರ್ತು ಇವತ್ತು ಈ ಸಭಾದೊಳಗೆ ಹಿಂಗಣಿ ಒಳಗೆ ಒಳಗೆ ಬಿದ್ದು ಹೋದಂದ್ರ ಇದು ಸೊಲ ಹನುಮಂತಗೌಡ ಮರಿನೇ ಅಲ್ಲ ತಿಳ್ಕೊ. ಈ ಊರಾಗ ಸೊಲ ಹನುಮಂತಗೌಡ.
ಹೌದು ಹೌದು ಹೌದು.
ಸುಮ್ಮ ನಮ್ಮ ಸಂತೋಷ್ ಅಣ್ಣವರು, ನಮ್ಮ ರೇವಣ ಸಿದ್ದಣ್ಣವರು ಯೂಟ್ಯೂಬ್ ತಗೊಂಡು ಇವ್ರು ಪಿಂಟು ಮಾಸ್ತರ್ ಬೆಳೆಸಿಬಿಟ್ರೆ ಆ ಕಡೆ ಬಂದ್ಬಿಟ್ರೆ ಗಾಳಿ ಹೊಡ್ಕೋತೀವಿ.
ಹಾ ಹಾ ಹೌದ್ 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 ಹೌದ್.
ಅವು ಬುರ್ಲಿ ಬುರ್ಲಿ ಮ್ಯಾಲ ಸಿಕ್ಕಾವ್ರಿ ಇವನ ಕೈಯಾಗ.
ಉರ್ಲಿಗಳು ಮ್ಯಾಲ ಸಿಕ್ಕಾವ.
ಆ ಮ್ಯಾಲ ಸಿಕ್ಕಾವಿ ಬೆಳೆದ್ರ ತಂಗಿ. ಇದು ಉತ್ನಾಳ ಪರ್ಸನ್ ಮ್ಯಾಲ ಅದ, ಇದು ಲೆಕ್ಕದಾಗ ಇಟ್ಕೊಂಡು ನೀವು ಮಾತಾಡ್ರಿ ನನ್ನ ಜೋಡಿ.
ಹೌದ್ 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 ಹೌದ್.
ಜಗತ್ತದೊಳಗ ಅನ್ನದಾನ ಅನ್ನೋದು ಬಹಳ ಶ್ರೇಷ್ಠದ.
ಶ್ರೇಷ್ಠದ.
ಈಗ ಈ ಹಿಂಗಣಿ ಗ್ರಾಮದವರು ಅನ್ನದಾಸೋಗ ಇಟ್ಟಾರ.
ಇಟ್ಟಾರಪ್ಪ, ಇಟ್ಟಾರ.
ಇಲ್ಲಿ ವಿದ್ಯಾದಾಸೋಗನು ಇಟ್ಟಾರ.
ಹೌದ್ ಹೌದ್.
ತಂಗಿ ಹೇಳಿದ್ರ, ನನ್ನ ಬದ್ಲಿ ನಿನ್ನ ಬದ್ಲಿ ವಿದ್ಯಾದತ್ತೇಳಿ ಹಿಂಗಣಿಗೆ ಕರೆಸ್ಯಾರ.
ಯಾನತ್ತ? ಕರ್ಸ್ಯಾರ.
ಮತ್ತ ಏನ ಅನ್ನಕ್ಕಾಗಿ ಕರೆಸ್ಯಾರತ್ತ ಅಂದಾಳ ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ನನ್ನೊಂದು ವಿನಂತಿ ಅದ.
ಏನ್ರಿಪ್ಪ ಅದು?
ವಿದ್ಯಕ್ಕಾಗಿ ನನ್ನ ನಿನ್ನ ಇಲ್ಲಿ ಕರೆಸ್ಯಾರ.
ಕರ್ಸ್ಯಾರ ಕರ್ಸ್ಯಾರ.
ನಾ ಇದಕ್ಕೆ ತಪ್ಪು ಮಾತಾಡವಲ್ಲ, ಇದು ಸುಳ್ಳೇ ಇಲ್ಲತ್ತ ಹಿಂಗ್ ಮಾತಾಡವಲ್ಲ. ವಿದ್ಯಕ್ಕಾಗಿ ನನ್ನ ನಿನ್ನ ಇಲ್ಲಿ ಕರೆಸ್ಯಾರ.
ಹೌದು.
ಪ್ರಮಾಣಬದ್ಧವಾಗಿ ಹೇಳ್ಬೇಕು ನೀವು. ನೀವು ಎರಡು ನಿಮ್ಮ ಮ್ಯಾಲದವ್ರ ಹೆಸರು ನೀನು ಹೇಳ್ಬೇಕ. ವಿದ್ಯಕ್ಕಾಗಿ ನನ್ನ ನಿನ್ನ ಕರೆಸ್ಯಾರ.
ಹೌದು.
ಈ ಹಿಂಗಣಿ ಗ್ರಾಮದೊಳಗ ಬಂದ ಒಂದು ತುತ್ತ ಅನ್ನ ನಾ ಊಟ ಮಾಡಿಲ್ಲ, ಒಂದು ಹನಿ ನೀರು ನಾ ಕುಡಿದಿಲ್ಲ ತಿಳ್ಕೊಂಡ ಈ ಸಭಾದಾಗ ಸಿದ್ಧ ಮಾಡಿದಂದ್ರ ನೀನೇ ಜಗತ್ತಿನಾಗ ಶ್ರೇಷ್ಠ ಅಂತೇಳಿ ಮಂಗಳಾರತಿ ಮಾಡೋದು ತೆಗಿ ಊರಾಗ.
ಬಂದ. ಹೌದ್ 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 ಹೌದ್. ಅಂದ್ರೆ ಈ ಮಾತಿನ ಮೇಲೆ ಉಳ್ಳಾರ್ದೆ ಹೋಗ್ಬೇಕು ನೋಡು.
ಏ, ಕಮಿಟಿ ಅವ್ರು ಹಾಡು ಬರತ್ತಾರ, ಹೊಟ್ಟೆ ಹಸ್ತದ್ರಿ ನಮ್ಗೆ ಊಟ ಮಾಡ್ತೇವತ್ರಿ.
ಹಾ ಹಾ
ಏ ನಿಮ್ಮ ನಾಚಿಕೆಗಳು.
ಹೌದ್ ಹೌದ್.
ಅನ್ನ ಇಲ್ಲಾರ್ದೆ ಹುಲ್ಲು ಕಡ್ಡಿ ಸಕಟ ಅಳಗಾಡಿಸೋ ತಾಕತ್ ನಮ್ಮಲ್ಲಿ ಇರುದಿಲ್ಲ. ಮೊದಲು ಅನ್ನ ಬೇಕ.
ಹೌದ್ ಹೌದು.
ಅನ್ನ ಇದ್ರೆ ಇಲ್ಲಿ ಮಾತಾಡೋ ಕೆಪಾಸಿಟಿ ಬರ್ತದ. ಹೊಟ್ಯಾಗ ಅನ್ನನೇ ಇರ್ಲಿಕ್ಕ ಮಾತಾಡೋ ಕೆಪಾಸಿಟಿ ಬರ್ತದ? ಹುಚ್ಕೊಡ್ರಿ.
ಬರುದಿಲ್ಲ ಬರುದಿಲ್ಲ.
ಜಗತ್ತದಾಗ ಮೊದಲು ಅನ್ನ ಶ್ರೇಷ್ಠದ.
ಶ್ರೇಷ್ಠದ.
ಅನ್ನ ಇರ್ಲಿಕ್ಕಪ್ಪ ಅಂತಂದ್ರೆ ಏನೂ ನಡಿಲಾಕ ಸಾಧ್ಯನೇ ಇಲ್ಲ.
ಹೌದು.
ಇನ್ನ ನಿನ್ನಲ್ಲಿ ವಿದ್ಯಾನೇ ಇಲ್ಲ.
ಇಲ್ಲ.
9 ತಿಂಗಳ 9 ದಿವಸ ತಾಯಿ ಗರ್ಭದೊಳಗ ಮೂಡಿ ತಾಯಿ ಗರ್ಭದೊಳಗೆ ಕೂಸು ಮೂಡಿ, ತಾಯಿ ಗರ್ಭದಿಂದ ಕೂಸು ಭೂಮಿಗೆ ಬಿತ್ತಂದ್ರ, ತಾಯಿ ಗರ್ಭದಿಂದ ಕೂಸು ಭೂಮಿಗೆ ಬಿದ್ದಾಕರ ನಿನ್ನ ಬಳಿ ಯಾವ ಜ್ಞಾನದ ಹೇಳ, ಯಾವ್ದು ವಿದ್ಯೆ ನಿನ್ನ ಬಳಿ ಇಲ್ಲ.
ನೋಡಿ. ಹಾ ಹಾ
ಅವಾಗೆ ಬೆಲ್ಲದ ನೀರ ಹಾಕಿ ನಿನ್ನ ಬಾಯಾಗ ಬಿಟ್ಟಾರ ತಂಗಿ, ಬಿಟ್ಟಾರ ಇಲ್ರಿ ಹಿರಿಯರು?
ಹೌದ್ ಹೌದ್ ಹೌದ್, ಬಿಟ್ಟಾರಿ ಬಿಟ್ಟಾರ.
ಮತ್ತ ಅವಾಗ ಎಲ್ಲಿತ್ತು ನಿನ್ನ ವಿದ್ಯೆ?
ಹಾ ಹಾ
ಅವಾಗ ಜೇರ್ಕರ್ತ ಅನ್ನ ಅಂತಕ್ಕಂಥ ಬೆಲ್ಲದ ನೀರು ನಿನ್ನ ಬಾಯಾಗ ಬಿಡ್ಲಿಕ್ಕ ನೀ ಬದುಕ್ತಿದ್ದನು, ಬರ್ತಿದ್ದನು ಹಿಂಗಣಿ ಹಾಡ್ಲಕ್ಕ?
ಅಲ್ಲ.
ಯಾನ್ರಿ ಯಾನ್ ತಂದು ಹಾಕಿರಿ ನೀವು, ಹಂಗೆ ನಡೀತು ಗಾಡಿ.
ಎಲ್ಲರೂ ಹೋದ್ರಿ.
ಇರ್ಲಿ, ಬಾಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಹಾ
ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲನ್ನ ಹಾಡವದಿನಿಗೆ.
ಹೌದು.
ಚಾಲ್ ಯಾವ್ದಪ್ಪ ಅಂತ ಕೇಳಿದ್ರೆ,
ಯಾವಾಗ್ರಿಪ್ಪ?
ಆಗಿದಿ ಸಿಂಗಾರ.